ವಿಷಯನೂ ಮೈತ್ರಿ ಮೇಡಮ್ ಹಾಗೂ ಮಧುರಾ ಮೇಡಮ್ ತಿಳಿಸಿದ್ದಾರೆ. ಎಲ್ಲೋ ಒಂದ್ ಕಡೆ ಶಾಸಕರು ಹೇಳಿದ್ರು, ಎಂಟು ತಿಂಗಳಿಗೋಸ್ಕರ ಅಧಿಕಾರದ ಆಮಿಷಕ್ಕೋಸ್ಕರ ಇವ್ರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತ.
ಇಲ್ಲಿ ನಾಗಪ್ಪ ಹೇಳಿದ್ದು
ಅವರೊಬ್ರು ಶಾಸಕರಾಗಿ ಎಂಟೇ ತಿಂಗಳಿದೆ ಅನ್ನೋ ಅರಿವಿದ್ದು ಆಡಳಿತ ಪಕ್ಷವಾಗಿ ನಾವಿದ್ದಾಗ ಅವರು ಅದನ್ನ ಅವರೇ ತಿಳ್ಕೊಬೋದಾಗಿತ್ತು, ನಾನ್ ಯಾಕೆ ಹೋಗ್ಬೇಕು, ಇದೊಂದು ಸಣ್ಣ ಸ್ಥಾಯಿ ಸಮಿತಿಯ ವ್ಯವಸ್ಥೆ ಸಣ್ಣದಲ್ಲ, ಆದ್ರೆ ಜೊತೆಗೂಡಿ ಹೋಗುವಂತ ವ್ಯವಸ್ಥೆಗೆ ನಾನು ಹಸ್ತಕ್ಷೇಪ ಮಾಡಬಾರ್ದು.
ಹ್ಮ್.
ಹೇಗಿದ್ರು ಬಹುಮತ ಇರೋದು ಬಿಜೆಪಿ ಅವ್ರದ್ದಾದ್ರಿಂದ ನಾವು ಆಡಳಿತ ಮಾಡೋದ್ರಿಂದ ಅವ್ರ ಜೊತೆ ಸೇರ್ಕೊಂಡು ಹೋಗೋಣ ಅನ್ನೋ ಒಂದು ದೊಡ್ಡ ಗುಣ ಅವರಲ್ಲಿ ಇದ್ದಿದ್ರೆ ನಿಜವಾಗ್ಲೂ ನಾವೆಲ್ಲರೂ ಹೆಮ್ಮೆ ಪಡೋಂಥದ್ದು. ನಾನು ಅವತ್ ಸಮೇತ ಹೇಳ್ದೆ, ಇರುವಂತ ಎಂಟು ತಿಂಗಳಲ್ಲಿ ಒಂದು ಕುಟುಂಬವಾಗಿ ಒಟ್ಟಿಗೆ ಹೋದ್ರೆ ಎಲ್ಲಾ ಕೆಲ್ಸನೂ ಸಾಧ್ಯತೆ ಆಗತ್ತೆ ಅಂತ. ಯಾಕಂದ್ರೆ ನೀವು ತಿಳಿದಂಗೆ ಈಗ ಗೊತ್ತಿದೆ ನಿಮ್ಗೆ ಯಾವುದೇ ರೀತಿ ಅನುದಾನ ಬರ್ತಾ ಇಲ್ಲ ಸರ್ಕಾರದಿಂದ. ಆ ನಗರಸಭೆಯಲ್ಲಿ ಸ್ವಚ್ಛತೆ ಮಾಡ್ಸಕ್ಕೆ ಅಷ್ಟು ಲೇಬರ್ಸ್ ಗಳಿಗೆ ದುಡ್ಡಿಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸಣ್ಣ ವಿಚಾರ, ಅಧ್ಯಕ್ಷರಾಗಿ ಈಗ ಹದಿಮೂರು ದಿನ ಆಯ್ತವ್ರು, ಹದಿಮೂರು ದಿನ ಆಗಿದೆ. ಹದಿಮೂರು ದಿನದಲ್ಲಿ ಎರಡು ಸತಿ ಶಿವಮೊಗ್ಗ ಹೋಗ್ಬೇಕಾದ್ರೆ ಅವರ ಕೈಯಿಂದ ದುಡ್ಡು ಹಾಕೊಂಡು ಪೆಟ್ರೋಲಿಗೆ ದುಡ್ಡು ಕೊಟ್ಕೊಂಡು ಹೋಗೋ ಪರಿಸ್ಥಿತಿ, ಎಷ್ಟು ಅವಮಾನ ಮಾಡ್ತಾ ಇದ್ದಾರೆ, ಅಧಿಕಾರಿಗಳಿಗೆ ಎಷ್ಟು ಕಿವಿ ಚುಚ್ತಾ ಇದ್ದಾರೆ ಅನ್ನೋದನ್ನ ನೀವು ಇಷ್ಟರೇ ತಿಳ್ಕೊಬೇಕು.
ತಾರು ಮದನ್ ಸರ್ ತಾರು ಅಂತ.
ಒಬ್ಳು ಮಹಿಳೆ ಹೊರಗಡೆ ಬಂದ್ಬಿಟ್ಟು ರಾಜಕೀಯದಲ್ಲಿ ಬರುವುದೇ ವಿಶೇಷ. ಅದ್ರಲ್ಲಿ ಬಂದ್ಬಿಟ್ಟು ಒಬ್ರು ಮಹಿಳಾ ಅಧ್ಯಕ್ಷರಾಗಿದ್ದಾರೆ, ಅದನ್ನ ನಾವು ನಾನ್ ನಿಜವಾದ ಒಳ್ಳೆ ಮನಸ್ಸಿರೋ ಶಾಸಕರಾದ್ರೆ ಅದನ್ನ ಹೆಚ್ಚಿನದಾಗಿ ಗೌರವಿಸ್ಬೇಕು. ಅಂದ್ರೆ ಎಲ್ಲರೂ ಮಹಿಳೆಯರ ಮೇಲೆ ಒಂದು ವಿಶೇಷ ಗೌರವ ಕೊಡೋದ್ರಿಂದ ನೀವೇ ಬರ್ಬಾರ್ದಾಗಿತ್ತು, ಅವರೇ ಹೇಳ್ಬೋದಿತ್ತು ಅವ್ರ ಸದಸ್ಯ ಸದಸ್ಯರುಗಳಿಗೆ. ಎಂಟ್ ತಿಂಗಳಿದೆ ಅವ್ರು, ಎಂಟು ತಿಂಗಳಿಗೆ ಅಧಿಕಾರದ ಹಬಹಬಿಗೋಸ್ಕರ ಇದ್ ಮಾಡ್ತಾ ಇದ್ದಾರೆ ಅಂತ ಅವರೇ ಬಿಟ್ಟು ಅವ್ರ ಸದಸ್ಯರಿಗೆ ಹೇಳಿದ್ರೆ ಎಲ್ಲರೂ ಒಟ್ಟುಗೂಡಿ ಮೈತ್ರಿ ಮೇಡಮ್ ಜೊತೆ ಸೇರ್ಕೊಂಡು ಕೆಲಸ ಮಾಡೋಣ ಅಂದಿದ್ರೆ ಕೆಲಸ ಮಾಡಕ್ ಆಗಲ್ವಾ? ವಿರೋಧ ಪಕ್ಷ ಅಂದ್ರೆ ವಿರೋಧ ಪಕ್ಷವಾಗೇ ಇರ್ಬೇಕಾ? ಜೊತೆ ಸೇರಿ ಕೆಲಸ ಮಾಡಿದ್ರೆ ಸಾಗರ ಅಭಿವೃದ್ಧಿ ಮಾಡ್ಬೋದಲ್ಲ ಎಲ್ಲರೂ ಸೇರ್ಬಿಟ್ಟು. ಒಬ್ಬ ಮಹಿಳೆಗೆ ಶೋಷಣೆ ಮಾಡೋ ರೀತಿನ ವಿಡಿಯೋದಲ್ಲಿ ನೀವೆಲ್ಲರೂ ವಿಡಿಯೋ ಮಾಡಿದ್ದೀರಿ. ಸ್ವಲ್ಪ ತೆಗೆದ್ರೆ ಮೈತ್ರಿ ಮೇಡಮ್ ಎಳ್ಕೊಬಿಡ್ತಾರೇನೋ ಅನ್ನೋ ಭಾವನೆ ಆಯ್ತು. ನಾನೇ ಹೊರಟೋಳು ನಿಂತ್ಬಿಟ್ಟು ಮೈತ್ರಿ ಮೇಡಮ್ ಈ ಕಡೆಯಿಂದ ಹೋಗಕ್ ಕೊಡ್ಲಿಲ್ಲ ಅವ್ರು. ನಾನ್ ಬಿಡೋದಿಲ್ಲ ನಿಮಗೆ ಅಧಿಕಾರ ಮಾಡಕ್ಕೆ ಅಂತ ಹೇಳಿ ಈ ಕಡೆಯಿಂದ ಬನ್ನಿ ಅಂತ ಕರ್ಕೊಂಡು ಹೋಗಿದ್ದೀನಿ. ಏನೇ ಆಗ್ಲಿ ಅದು ಒಬ್ಳು ಮಹಿಳೆ ಆಗಿದ್ದಾಳೆ ಅಂದಾಗ ಗೌರವಿಸ್ಬೇಕು. ಅದು ಅಧ್ಯಕ್ಷರು ಅಂತ ಮತ್ತೆ ಯಾ ಏನಕ್ ಮಾಡ್ಬೇಕು? ಎಲ್ಲದಕ್ಕೂ ಎಂ ಎಲ್ ಎನೇ ಬಂದು ನಿರ್ಣಯ ತಗೊಳೋದು. ಸಭಾ ಸಭೆಯಲ್ಲಿ ಸಣ್ಣ ಸಣ್ಣ ಈ ಸ್ಥಾಯಿ ಸಮಿತಿ ವಿಚಾರದಲ್ಲಿ ಇಲ್ಲಿವರೆಗೆ ನಗರಸಭೆಯಲ್ಲಿ ಯಾವುದೇ ನಾನ್ ತಿಳ್ಕೊಂಡಂಗೆ, ನಾನ್ ಬಂದಿದ್ದು ಈಗ ಹೊಸದು ರಾಜಕಾರಣಕ್ಕೆ, ಆದ್ರೂ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಇದುವರೆಗೂ ಸ್ಥಾಯಿ ಸಮಿತಿ ವಿಚಾರದಲ್ಲಿ ಯಾವುದೇ ಎಂ ಎಲ್ ಎ ಹಸ್ತಕ್ಷೇಪ ಮಾಡಿಲ್ಲ, ಮತ್ತ ಆ ಸಭೆಗೆ ಬಂದು ಕೂತ್ಕೊಂಡು ಆ ಚರ್ಚೆ ಮಾಡಿಲ್ಲ. ಅವರಿಗೂ ಅಗೌರವ ನಾವು ಅವ್ರು ಮಾಡ ಅವ್ರ ಪಕ್ಷದ ಸದಸ್ಯರೇ ಅವ್ರಿಗೆ ಅಗೌರವ ಮಾಡ್ದಂಗೆ ಅವ್ರ ಎದ್ರಿಗೆ ಬಂದ್ಬಿಟ್ಟು ಆತರ ಅದ್ ಯಾವ ಒಬ್ರು ಎಂ ಎಲ್ ಎ ಇದ್ದಾಗ ಆ ಎಂ ಎಲ್ ಎ ಎದ್ರಿಗೆ ಬಂದ್ಬಿಟ್ಟು ಇವ್ರು ಈ ತರ ಮಹಿಳೆ ಮೇಲೆ ದೌರ್ಜನ್ಯ ಮಾಡ್ತಾರಲ್ಲ, ಅವಾಗ ಏನ್ ಮಾಡ್ತಾ ಇದ್ರು ಶಾಸಕರು?
ಒಂದ್ ಮಹಿಳೆಗೆ ಶೋಷಣೆ ಮಾಡಿದ್ದು ಅಂತಾನೆ ಹೇಳ್ಬೋದಲ್ಲ. ಒಬ್ಬ ಪ್ರಥಮ ಪ್ರಜೆ ಮಹಿಳೆಗೆ ಅವಮಾನ ಮಾಡಿದ್ರೆ ಇಡೀ ಸಾಗರದ ಜನತೆಗೆ ಅವಮಾನ ಮಾಡ್ದಂಗೆ, ಅದು ಮಹಿಳೆಯರಿಗೆ ಹೆಚ್ಚಿನದಾಗಿ ಅವಮಾನ ಮಾಡ್ದಂಗೆ. ನಾವ್ ಇದು ಈ ವಿಚಾರನ ಇಲ್ಲಿಗೆ ಬಿಡೋದಿಲ್ಲ. ಹೆಚ್ಚಿನದಾಗಿ ಮಹಿಳಾ ಎಲ್ಲಾ ಮಹಿಳಾ ಸದಸ್ಯರಿಗೂ ಮಹಿಳಾ ಸಮಾಜಗಳಿಗೆ ವಿಷಯ ತಿಳಿಸಿ ನಾವು ಪ್ರತಿಭಟನೆ ಮಾಡ್ತೀವಿ. ಒಬ್ಳು ಮಹಿಳೆ ಅನ್ನೋದನ್ನ ಗೌರವಿಸೋದನ್ನ ಫಸ್ಟ್ ಕಲಿಬೇಕು ಅಂತ ಹೇಳ್ತಾ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.